ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಸಾತ್ವಿಕಾ ನಾಯ್ಕೋಡಿ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಎಕ್ಸ್ಪರ್ಟ್ ಇಂಗ್ಲಿಷ್ ಮೀಡಿಯಂ ಸ್ಕೂಲ್, ರಬಕವಿ ಬನಹಟ್ಟಿ. ನಾನು ಕನ್ನಡ ಜ್ಞಾನಪೀಠ ಪ್ರಶಸ್ತಿ ವಿಜೇತರ ಬಗ್ಗೆ ಮಾತನಾಡುತ್ತಿದ್ದೇನೆ. ನಮ್ಮ ಕರ್ನಾಟಕದ ಎಂಟು ಕವಿಗಳು ಜ್ಞಾನಪೀಠ ಪ್ರಶಸ್ತಿ ವಿಜೇತರು: ಕುವೆಂಪು, Da Ra Bendre, Shivaram Karanth, Masti Venkatesh Iyengar, Vikru Gokak, You are Ananthamurthy, Girish Karnad, Chandrashekhar Kambar. ಮೊದಲನೇ ಕವಿ ಕುವೆಂಪು. ಕುವೆಂಪು ಅವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಕೃತಿ ಶ್ರೀರಾಮಾಯಣ ದರ್ಶನಂ. 1967ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಎರಡನೇ ಕವಿ Da Ra Bendre. ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಕೃತಿ ನಾಕುತಂತಿ. 1973ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಮೂರನೇ ಕವಿ ಶಿವರಾಮ್ ಕಾರಂತ್. ಕೃತಿ ಮುಕ್ಕಜ್ಜಿಯ ಕನಸುಗಳು. 1977ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ನಾಲ್ಕನೇ ಕವಿ ಮಾಸ್ತಿ ವೆಂಕಟೇಶ್. ಇವರ ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕೃತಿ ಚಿಕ್ಕವೀರ ರಾಜೇಂದ್ರ. 1983ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಐದನೇ ಕವಿ ವಿಕೃ ಗೋಕಾಕ್. ಇವರ ಪೂರ್ಣ ಹೆಸರು ವಿನಯ್ ಕೃಷ್ಣ ಗೋಕಾಕ್. ಕೃತಿ ಭಾರತ ಸಿಂಧು ರಶ್ಮಿ. 1990ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಆರನೇ ಕವಿ you are Ananthamurthy. ಇವರ ಪೂರ್ಣ ಹೆಸರು ಡಾಕ್ಟರ್ ಉಡುಪಿ ರಾಜಗೋಪಾಲಾಚಾರ್ಯ ಅನಂತಮೂರ್ತಿ. ಕೃತಿ ಸಮಗ್ರ ಸಾಹಿತ್ಯ. 1994ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಏಳನೇ ಕವಿ ಗಿರೀಶ್ ಕಾರ್ನಾಡ್. ಇವರ ಪೂರ್ಣ ಹೆಸರು ಗಿರೀಶ್ ಶಂಭುನಾಥ್ ಕಾರ್ನಾಡ್. ಕೃತಿ ಸಮಗ್ರ ಸಾಹಿತ್ಯ. 1998ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಎಂಟನೇ ಕವಿ ಚಂದ್ರಶೇಖರ್ ಕಂಬಾರ್. ಇವರ ಪೂರ್ಣ ಹೆಸರು ಡಾಕ್ಟರ್ ಉಡುಪಿ ಚಂದ್ರಶೇಖರ್ ಕಂಬಾರ್. ಕೃತಿ ಸಮಗ್ರ ಸಾಹಿತ್ಯ. 2010ರಲ್ಲಿ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ಇವರೆಲ್ಲರೂ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ವಿಜೇತರು. ಇದು ನಮಗೆ ಹೆಮ್ಮೆಯ ವಿಷಯ. ಧನ್ಯವಾದಗಳು.